बोतल निकाल लीजिएगा, ऊपर मत रखिएगा पानी का।
ಮೇಡಮ್.
ಅಂತೂ ಇಂತೂ
<laughs>
10ನೇ ಮಾಳಿಗೆಯಲ್ಲಿದ್ದೇವೆ. 10ನೇ ಮಾಳಿಗೆಯಲ್ಲಿದ್ದರೂ ಕೂಡ. Hello and welcome back to my YouTube channel. ನಾನಿವಾಗ ಪಣಜಿ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿದ್ದೀನಿ. ಸೊ ನಾನು ಇಲ್ಲಿಂದ ಮುಂಬೈಗೆ ಹೋಗ್ತಾ ಇದ್ದೀನಿ. ಇವರು ನನ್ನ family ಎಲ್ಲ ನನ್ನನ್ನು ಕಳಿಸ್ಲಿಕ್ಕೆ ಬಂದಿದ್ದಾರೆ. ಸೊ ಮುಂಬೈಗೆ ಯಾಕೆ ಹೋಗ್ತಾ ಇದ್ದೀನಿ ಅಂತ ಆಮೇಲೆ ಹೇಳ್ತೀನಿ.
ಇದೆ ನಮ್ಮ ಟ್ರಾವೆಲ್ಸ್. ಏನದು ಮಮ್ಮ? This is me ಅನ್. ಎಲ್ಲಿ ಹೋದ್ರು ಅವ್ರಿಬ್ರು? ಹಾಯ್ ಮಾಡು ಮಮ್ಮ. ಬಾಯ್ ಡಾಡಾ.
4790 ರೂಪಾಯಿ ಒಂದು ಬಾಟಲ್ಗೆ.
ದುಡ್ಡು ಬೇಕಾ?
ನಾನು ಬಂದು ಮುಟ್ಟಿದ್ದೆ ನೋಡ್ರಿ, ಇದು ಮುಂಬೈ ಏರ್ಪೋರ್ಟ್ ಪಕ್ಕದಲ್ಲಿರುವಂಥ ಒಂದು ಹೋಟೆಲಲ್ಲಿ ನಾವು ಉಳ್ಕೊಂಡಿದ್ದೆ. ಸೊ ಇಲ್ಲಿಂದ ನಾವು ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀನಿ. ಏರ್ಪೋರ್ಟ್ಗೆ ಹೋಗೋಕ್ಕಿಂತ ಮುಂಚೆ ಯಾವ ದೇಶಕ್ಕೆ ಹೋಗ್ತೀನಿ ಅಂತ ಆಮೇಲೆ ಹೇಳ್ತೀನಿ.
ಎಷ್ಟು ಕೇಳ್ತಾರ? ಒಂದು 50 ಕೇಳಿದ್ರಿ ಇಬ್ರು ನಡುವೆ. ಸುಮ್ಮನೆ ಯಾಕೆ ನಡ್ಕೊಂಡು ಹೋಗೋದು? ಟರ್ಮಿನಲ್ 2 ಇನ್ಸು 2 ನಿಮಿಷದ ದಾರಿಗೆ 300 ರೂಪಾಯಿ ತಗೊಳ್ತಾನಂತೆ ಏರ್ಪೋರ್ಟಿಗೆ. ಓಡು ಓಡು ಓಡ. ನಾವೀಗ ಹೋಗ್ತಿದೀವಿ ಏರ್ಪೋರ್ಟ್ಗೆ, ಮುಂಬೈ ಏರ್ಪೋರ್ಟ್. ಏರ್ಪೋರ್ಟ್ ಇಂದ ಯಾವ ದೇಶಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದು ಆಮೇಲೆ ನಾ ಹೇಳ್ತೀನಿ. ನಾಯ್ಸ್ ತುಂಬಾ ಬರ್ತಾ ಇದೆ, ಅದಕ್ಕೋಸ್ಕರ ಮಾತಾಡಕ್ ಆಗ್ತಾ ಇಲ್ಲ. ಒಂದು ಬ್ರಿಡ್ಜ್ ಮುಂಬೈದು ಏರ್ಪೋರ್ಟ್ ಪಕ್ಕದಲ್ಲಿ. ಇವರು ಸಂಗಮೇಶ್ ಅಂತ ಬಿಜಾಪುರದವರಂತೆ, ಅವರು ಕೂಡ ನಮ್ಮ ಕಂಪನಿಯಲ್ಲಿ ಬರ್ತಾ ಇದ್ದಾರೆ.
ಮುಂಬೈ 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 ಬಿಸಿ ಐತಿ ಭಾಳ. ಎಲ್ಲಿ ನೋಡಿದ್ರೆ ಗಾಡಿ, ಎಲ್ಲಿ ನೋಡಿದ್ರೆ ಗಾಡಿ, ಮನುಷ್ಯ.
ಮುಂಬೈ ಏರ್ಪೋರ್ಟ್ ಟರ್ಮಿನಲ್ 2 ಭಾಗದಲ್ಲಿ ನಾವು ಎಂಟರ್ ಆಗ್ತಾ ಇದೀವಿ. ಇಲ್ಲಿ
ದೂರ ಇಲ್ಲ, ಅದಕ್ಕೋಸ್ಕರ ನಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿಂದ ಅಲ್ಲಿಗೆ ಸ್ವಲ್ಪ ದೂರ ಇರೋದಷ್ಟೇ, ಅದಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ ನಾವು. ಇಲ್ಲೇ ಅಂತ ನಾವು ಹೋಟೆಲ್ ಮಾಡಿದ್ದು, ಸೊ ಅದಕ್ಕೋಸ್ಕರ ನಡ್ಕೊಂಡು ಹೋಗ್ತಾ ಇದೀವಿ.
ಹೇಳಿ.
ಬಾಣ ಆಗ್ಬಿಡಂಬ.
ಹಾ.
ತಾರ್.
ಮುಂಬೈ ಹೆಸರು ಕೇಳಿ ಕೂಡಿ ಹಾಗೆ ಒಂಥರ ಖುಷಿ ಆಗುತ್ತೆ. ಆದರೆ ಇಲ್ಲಿ ಆ ಥರ ಎಲ್ಲ ಸಿಕ್ಕಾಪಟ್ಟೆ ಬ್ಯುಸಿ, ಯಾರು ಯಾರು ಮಾತಾಡ್ಸಂಗಿಲ್ಲ.
ಕಡೆ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಈಗ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇದೀವಿ. ಟರ್ಮಿನಲ್ 2 ಹೋಗ್ಬೇಕು ನಾವೀಗ. ಅಲ್ಲಿ ನಮ್ಮದು ಫ್ಲೈಟ್ ಬಂದಿರ್ತದೆ. ಸೊ ಈ ಕಡೆ ಹೋದ್ರು ಸಂಗಮೇಶ್ ಹೇಗೆ ಅನಿಸ್ತಾ ಇದೆ?
ಇಂಡಿಯಾದ ಲಾಸ್ಟ್ ಸನ್ಸೆಟ್, ಇಂಡಿಯಾದ ಫೈನಲ್ ಸನ್ಸೆಟ್.
ಹಾ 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 ಇವತ್ತು ನಮ್ದು ಲಾಸ್ಟ್ ಡೇ ಇಲ್ಲಿ. ಚಲೋ ಒಳಗೊಂಬರ್ರಿ. 10th ಫ್ಲೋರಲ್ಲಿ ಗಾಡಿ ಓಡಾಡ್ತದೆ ನೋಡಿ ಇಲ್ಲಿ. ಹಾ, ಗ್ರೌಂಡ್ ಫ್ಲೋರ್ ಇದ್ದಂಗಿಲ್ಲ.
ಮ್ಯಾಗ ಬರ್ತಾವಲ್ಲ ಪೂರ ಮ್ಯಾಗ. ಅದೇ ನೀನ್ ತೋರ್ಸಿದಲ್ಲ ನಿಂಗೆ ಒಂದು
ಹೌದು, ಹಾ ಅದೇ.
ಮನಿ ಎಕ್ಸ್ಚೇಂಜ್ ಮಾಡಲಿ,
ಎಲ್ಲಿ
ಮನಿ ಎಕ್ಸ್ಚೇಂಜ್ ಐತಲ್ಲಿ
ಏನು ಅದು ತಗೋಬೇಕಂತ ಇಲ್ಲಿ?
ನೋಡುಂಬಲ್ಲ ಏನಾಗುತ್ತೆ
ಇದೇ ನೋಡಿ ಮುಂಬೈ ಏರ್ಪೋರ್ಟ್. ನಾವೀಗ ಮುಂಬೈ ಏರ್ಪೋರ್ಟ್ 10ನೇ ಮಳಿಗೆಯಲ್ಲಿದ್ದೇವೆ. 10ನೇ ಮಳಿಗೆಯಲ್ಲಿ ಇದ್ರೂ ಕೂಡ ಕಾರೆಲ್ಲ ಓಡಾಡ್ತಾ ಇದೆ. ಇದೇನು ಬೇಸ್ಮೆಂಟ್ ಅನ್ಕೊಂಡ್ಬಿಟ್ಟಿದ್ದೆ ನಾನು. ಸೊ 10ನೇ ಮಳಿಗೆಯಲ್ಲಿ ಟರ್ಮಿನಲ್ 2ಗೆ ಹೋಗ್ಬೇಕಂತ ಬಂದು ನೋಡ್ತೀವಿ. ಇಲ್ಲಿ ನೋಡಿದ್ರೆ ಗಾಡಿ ಓಡಾಡ್ತಾ ಇದೆ. ಗ್ರೌಂಡ್ ಫ್ಲೋರ್ ಅನ್ಕೊಂಡ್ಬಿಟ್ಟಿದ್ದೀವಿ ನಾವು.
ಪಾಸ್ಪೋರ್ಟ್ ಪೂರ ಅಲ್ಲ. ಇದೈತ್ ನೋಡಿದು ಪೂರ ಹಿಂಗ್ ಬರ್ತದ.
ಎಸ್ ಅಲ್ಲ, ಎಷ್ಟು ದೊಡ್ಡದಿದೆ ಇದು.
ಭಾಳ ದೊಡ್ಡ
10th floor ಅಂದ್ರೆ ನಂಬಕ್ಕಾಗ್ತಲ್ಲ ನಮ್ಗೆ. ಅಲ್ಲ, ಚೀನಾಗಿನ ಹೋಗಿ ತೋರಿಸ್ತಾರೆ ನಮ್ಮ ಇಂಡಿಯಾದವರು, ಅಷ್ಟು ಫ್ಲೋರ್ ಮೇಲೆ ಇದೆ. ಫೋನ್ ಮಾಡಿದೆ ಅವ್ರಿಗೆ.
ಫೋನ್ ಮಾಡಿದ್ರೆ ಎತ್ತರ ಎತ್ತರ ಏನ್ ಬಿ ಮಾತಾಡ ಬರತ್ತಲ್ಲ, ಬರತ್ತಿ ಫೋನ್ ಒಂದ್ಸಲ ಫೋನ್ ಟ್ರೈ ಮಾಡೋರ ಅವನೇ ಬರಬರ್ ಬಂದ್ ಮಾತಾಡ್ತೀನಿ.
ಇವರು ನಮ್ಮ ಜೊತೆ ಬರೋರು ಇಬ್ರು, ವೈಟ್ ಶರ್ಟ್ನವರು.
ಇಲ್ಲಿ ಫಸ್ಟ್ ಚೆಕಿಂಗ್ ಆಗ್ತಾ ಇದೆ ನಮ್ಮದು. ಬ್ಯಾಗ್ ಎಲ್ಲ ಚೆಕಿಂಗ್ ಮಾಡಿ ಇಲ್ಲಿಂದ ಸ್ಕ್ಯಾನ್ ಮಾಡಿ ಒಳಗೆ ನಮಗೆ ಎಂಟ್ರಿ ಆಯಿತು. ಫಸ್ಟ್ ಚೆಕಿಂಗ್ ಫಿನಿಶ್ ಆಯಿತು ಅಂತ ಲೆಕ್ಕ.
ಚೆಕ್ ಇನ್ ಆಯ್ತು ನಮ್ದು. ಇನ್ನ ಒಳಗೆ ಹೋಗಿ ಕುತ್ಕೊಂಡು ವೆಯ್ಟ್ ಮಾಡೋದು ಅಷ್ಟೇ ಫ್ಲೈಟಿಗೆ. ಇಲ್ಲೊಂದು ಚೆಕಿಂಗ್ ಇದೆ.
ಇಲ್ಲಿ ಬ್ಯಾಗ್ ಎಲ್ಲ ಮಿಷಿನ್ ಒಳಗೆ ಹೋಗಿ ಚೆಕ್ ಆಗಿ ಬರ್ತದೆ. ಏನೇ ಇದ್ದರೂ ಅವ್ರಿಗೆ ಗೊತ್ತಾಗ್ತದೆ ಪೊಲೀಸ್ನವ್ರಿಗೆ.
ಏನೋ ಇದೆ ಅಂತ ಅವನ ಬ್ಯಾಗಲ್ಲಿ ನೈಫ್ ಮತ್ತೆ ಇದೆಲ್ಲ ಇದ್ರೆ
ಇಲ್ಲಿ ಲಗೇಜ್ ಎಲ್ಲ ಚೆಕ್ ಮಾಡ್ತಾರೆ ಎಷ್ಟು kg ಇದೆ ಅಂತ.
ಹಂಗೆ ತೋರಿಸಿ. ಹಾ, ಕೈ ಹೊಡ್ಕೊಸೋದಲ್ಲ. ಎಲ್ಲಿದೆ?
ಏರ್ಪೋರ್ಟಲ್ಲಿರೋ ವಾಶ್ರೂಮ್ ಹೇಗಿದೆ ನೋಡಿ. ನಾ ಹೊರಗಿರ್ತೀನಿ, ಬನ್ನಿ.
ಮಾಡಮ್ ನೆಕ್ಸ್ಟ್ ಸಂಜೆ.
ಈಗ ಬೇಕಾ ಕೇಳಿ, ಎಷ್ಟಿದೆ ರೇಟ್ ಇದು?
ಮಾಡಮ್
ಮನಿ ಎಕ್ಸ್ಚೇಂಜ್ ಇಲ್ಲಿ ಮಾಡ್ಬೋದು. ನಮ್ಮ ಇಂಡಿಯನ್ ದುಡ್ಡು ಕೊಟ್ಟರೆ ನಾವು ಯಾವ ಕಂಟ್ರಿದು ಬೇಕಾದ್ರೆ ಕೇಳಿದ್ರೆ ಕೊಡ್ತಾರೆ.
ಮಾಡುದು.
ಎಲ್ಲ ಬಿಚ್ಚಿ ಆ ಪಾತ್ರೆ ಒಳಗೆ ಹಾಕ್ಬೇಕು. ಹಾಕಿ ಆಮೇಲೆ ಮಿಷನ್ ಹೊರಗೆ ಬಂದ್ಮೇಲೆ ತಗೊಳ್ಳೋದು. ಬ್ಯಾಗ್ ಚೆಕಿಂಗ್ ಆಗ್ತಾ ಇದೆ. ಒಂದೊಂದು ಟ್ರಾಲಿಯಲ್ಲಿ ಒಬ್ಬೊಬ್ಬರದ್ದು ಬ್ಯಾಗ್. ನಂದಿದೆ, ಕ್ಯಾಮ್ರಾ ಗಿಮ್ರಾ ಬೆಲ್ಟ್ ಎಲ್ಲ ಇಡಬೇಕು ಇದರಲ್ಲಿ. ಚೆಕಿಂಗ್ ಇದು ಮಿಷನ್ ಒಳಗೆ ಹೋಗ್ತಾ ಇದೆ. ಫಸ್ಟ್ ಚೆಕಿಂಗ್ ಆಯ್ತು ನಮ್ದು. ಇನ್ನು ಮುಂದೆ ಇರೋದು ಏರ್ಪೋರ್ಟ್ ಒಳಗೆ ಸುಂದರವಾಗಿರೋ ನೋಡೋಕ್ಕೆಲ್ಲ ಶಾಪ್ಗಳು, ಬಟ್ಟೆ ಶಾಪ್ ಎಲ್ಲ ಇದೆ. ಮೊದಲಿಗೆ ದಾರುನೇ ಇದೆ ಅಲ್ಲಿ.
ಶಿವಾದ್ರಿ.
4790 ರೂಪಾಯಿ ಒಂದು ಬಾಟಲ್ಗೆ. ವಾವ್. ಕೋಳಿ, ಇವೇನು ಚಾಕ್ಲೇಟ್ಸ್, ಸ್ವೀಟ್ಸ್.
ದೇವ್ರದ್ದು ಬೆಳ್ಳಿ ಮೂರ್ತಿಗಳೆಲ್ಲ ಮಾಡಿ ಇಟ್ಟಿದ್ದಾರೆ. ಎಷ್ಟು ಕಾಸ್ಟ್ಲಿ ಇರ್ಬೋದು ನೋಡಿ ಇಲ್ಲಿ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಏರ್ಪೋರ್ಟ್ ಅಲ್ಲಿ. ಆದ್ರೂ ಜನ ಖರೀದಿ ಮಾಡ್ತಾರೆ ದುಡ್ಡಿದ್ದವರು. ಏರ್ಪೋರ್ಟ್ ಮಾತ್ರ ಸುಂದರವಾಗಿದೆ, ಚೆನ್ನಾಗಿದೆ, ನೋಡ್ಲಿಕ್ಕೆ ಖುಷಿ ಆಗ್ತದೆ. ಇಲ್ಲಿ ಹೋಗ್ತಾ ಇದ್ರೆ ಟೈಮ್ ಪಾಸ್ ಆಗೋದು ಗೊತ್ತೇ ಆಗೋದಿಲ್ಲ. ಎಲ್ಲರೂ ಅವ್ರವ್ರ ಫ್ಲೈಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದಾರೆ.
ನೀರ್ ಕುಡ್ದಂಗ ಅನ್ಸುತ್ತೆ.
ಇಲ್ಲಿ ಬಟನ್ ಇದೆ ಕೆಳಗೆ, ಅದು ಒತ್ತಿದ್ರೆ ಇಲ್ಲಿ ನೀರು ಬರ್ತದೆ. ಅದು ಅರ್ಧ ನೀರು ಕೆಳಗೆ ಹೋಗ್ತದೆ. ಬಸ್ಸಲ್ಲಿ ಹೋಗ್ಬೇಕು, ಬಸ್ಸಲ್ಲಿ ಹೋಗ್ಬೇಕು, ಬಸ್. ಹುಬ್ಳಿ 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 ಹುಬ್ಳಿ.
ನಮ್ದು ಈಗ ಫ್ಲೈಟ್ ಬಂದಾಗಿದೆ, ಎಲ್ಲರೂ ಹತ್ತಾ ಇದ್ದಾರೆ ಫ್ಲೈಟಲ್ಲಿ.
ठीक है, ठीक है, ठीक है, है ना? ಎಷ್ಟು ದೊಡ್ಡ ಫ್ಲೈಟ್ ಅಂತ ಹೇಳಿದ್ರೆ ಒಬ್ಬೊಬ್ಬ. कैसा लग रहा है? हाँ भाई, कैसा लग रहा है? मस्त मैडम है।
21.
ಹಾ, 21.
Window seat.
ಹಾ, ವಿಂಡೋ.
ನಂದು ವಿಂಡೋ ಸೀಟ್. ಏಕ್ ಮಿನಿಟ್, ಬ್ಯಾಗಲ್ಲಿ ಇಡ್ತೀನಿ.
तो पानी का बोतल निकाल लीजिएगा, ऊपर मत रखिएगा पानी का।
ದೊಡ್ಡದಿದೆಯಲ್ಲ ಫ್ಲೈಟ್?
ದೊಡ್ಡದಿದೆ.
This is last. ಏನೋ ಮಾಡಕತ್ತಾರ ಇಲ್ಲಿ ಮೇಡಮ್, ಏನೋ ಮಾಡಕತ್ತಾರ. ಹಾರುವಾಗ ಸ್ವಲ್ಪ ಸೇಕ್ ಆಗ್ತದೆ. ಮೇಲೆ ಹಾರ್ತು. ಎಸ್, ಅರೆ Mumbai, this is Mumbai.
ಅಂತೂ ಇಂತೂ ನಾನು
Card, which is in the seat pocket. Thank you, and we wish you a pleasant landing.
ಹೋಗ್ಬೇಕು ಅನ್ನೋ ದೇಶ ಇಲ್ಲಿ ಬಂತು ನೋಡಿ. ಸೊ ಈಗ ನಾವು ಆಫೀಸ್ಗೆ ಬಂದೀವಿ. ಇಲ್ಲಿ ಆಫೀಸ್ಗೆ ಹೋಗಿ ಮಾತಾಡಿ ಏನೆಲ್ಲ ಕಂಡೀಷನ್ಸ್ ಎಲ್ಲ ಇದೆ ಅದನ್ನು ನೋಡಿಕೊಂಡು ಮತ್ತೆ ನಾವು ನಾಳೆಯಿಂದ ಡ್ಯೂಟಿಗೆ ಜಾಯಿನ್ ಆಗಬೇಕು.
Vlog ಚಾಲೂ है, कुछ तो बोलो.
ಇವರೆಲ್ಲ ನಮ್ಮ ಜೊತೆ ಬಂದಿದ್ದಾರೆ. 8 ಜನ ಬಂದಿದ್ದೀವಿ ನಾವು. ಆಫೀಸ್ಗೆ ಹೋಗ್ತಾ ಇದ್ದೀವಿ. ಚಲೋ, let's go. ಆಫೀಸ್ಗೆ ಹೋಗಿ ನಮ್ಮ ಕಂಡೀಷನ್ ಎಲ್ಲ ಅವ್ರು ಹೇಳ್ತಾರೆ, ಆಮೇಲೆ ಡ್ಯೂಟಿ ಜಾಯಿನ್ ಆಗಬೇಕು. ಈಗ ಆಫೀಸ್ಗೆ ಹೋಗ್ತಾ ಇದೀವಿ. ಮ್ಯಾನೇಜರ್ಸ್ ಎಲ್ಲ ಬಂದು ನಮಗೆ ಡಿಸ್ಕಸ್ ಮಾಡ್ತಾರೆ. ನಮ್ಗೆ ಏನಾದರೂ ಡೌಟ್ ಇದ್ದರೆ ಅವರಿಗೆ ಕೇಳಬೇಕು. ಇಲ್ಲಿ ಕೂತ್ಕೊಂಡು ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ನಾಳೆಯಿಂದ ಡ್ಯೂಟಿಗೆ ಜಾಯಿನ್ ಆಗಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, thank you.